ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ಈ ಬೆಳಗಿನ ಜಾವದಲ್ಲಿ ಕ್ಷಮಿಸುವ ಗುಣವುಳ್ಳಂತಹ ಶಿಷ್ಯನ ಒಂದು ಜೀವಿತವನ್ನು ನಾವು ನೋಡ್ಕೊಳ್ತಾ ಇದ್ದೇವೆ. ಕ್ಷಮಿಸುವ ಗುಣವನ್ನು ನಾವು ಮುಖ್ಯವಾಗಿ ಯೇಸುವಿನಿಂದಲೇ ಕಲಿಯುವುದಕ್ಕೆ ಸಾಧ್ಯ ನೆನಪು. ಯೇಸು ಆ ಒಂದು ಗುಣವನ್ನು ನಮಗೆ ಈ ಭೂಮಿಯ ಮೇಲೆ ಇರುವಾಗ ತೋರಿಸಿ ಕೊಟ್ಟು ಹೋಗಿದ್ದಾರೆ ಪ್ರಿಯರೇ. ಅದಕ್ಕಾಗಿ ಯೇಸು ನಮಗೆ ಕರೆ ಕೊಟ್ಟಿರುವುದೇನೆಂದರೆ, ಗುರುವಿನಂತೆ ಶಿಷ್ಯ ಇರುವುದು ಅಗತ್ಯ ಎಂಬುದಾಗಿ ನಮಗೆ ಯೋಹಾನ್ ಬರೆದ ಸುವಾರ್ತೆ ಹದಿಮೂರನೇ ಅಧ್ಯಾಯದ ಹದಿನಾಲ್ಕನೇ ವಚನದಲ್ಲಿ ಅಲ್ಲಿ ನೇರವಾಗಿ ಅಲ್ಲಿ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಕರ್ತನು ಗುರುವಾಗಿರುವ ನಾನು ನಿಮ್ಮ ಕಾಲುಗಳನ್ನು ತೊಳೆದಿರಲಾಗಿ ನೀವು ಸಹ ಒಬ್ಬರ ಕ ಒಬ್ಬರ ಕಾಲುಗಳನ್ನು ತೊಳೆಯುವುದು ಹಂಗಿನವರಾಗಿದ್ದೀರಿ. ನಾನು ನಿಮಗೆ ಮಾಡಿದ ಮೇರೆಗೆ ನೀವು ಸಹ ಮಾಡುವಂತೆ ನಿಮಗೆ ಮಾದರಿ ತೋರಿಸಿದ್ದೇನೆ ಎಂಬುದಾಗಿ ಕರ್ತನು ಹೇಳಿದರು. ಸೊ ಯೇಸು ಆ ಒಂದು ಮಾದರಿಯನ್ನು ತೋರಿಸಿಕೊಟ್ರು. ಏನು ಮಾದರಿ ತೋರಿಸ್ತಾ ಇದ್ದಾರಲ್ಲ ಅಂದರೆ ಕ್ಷಮಿಸುವ ಗುಣದ ಮಾದರಿಯನ್ನ. ಪ್ರಿಯರೇ, ನೀವು ಎಲ್ಲ ಶಿಷ್ಯರನ್ನ, ಹನ್ನೆರಡು ಮಂದಿ ಶಿಷ್ಯರನ್ನ, ಮುಖ್ಯವಾಗಿ ಯೂದನನ್ನು ಹಿಡಿದುಕೊಂಡು ಎಲ್ಲ ಶಿಷ್ಯರಲ್ಲಿ ಅಲ್ಲಿ ತಪ್ಪು ದೋಷಗಳನ್ನು ನಾವು ನೋಡಿಕೊಳ್ತೇವೆ. ಅವರು ತಮ್ಮನ್ನು ತಾವು ಹೆಚ್ಚಿಸಿಕೊಳ್ಳುವ ಅದರ ಹಿಂದೆ ಅದೇ ದಿವಸ ಅದೇ ದಿವಸ ಯೇಸು ಅಲ್ಲಿ ಕಾಲು ತೊಳೆಯುವುದಕ್ಕೆ ಮೂಲ ಕಾರಣ ಏನಂದರೆ ಅವರು ತಮ್ಮನ್ನು ತಾವು ಹೆಚ್ಚಿಸಿಕೊಳ್ಳುವಂಥವರಾಗಿದ್ದರು. ಮುಖ್ಯವಾಗಿ ಅಲ್ಲಿ ಯೂದನ ಹೃದಯದಲ್ಲಿ ಯೇಸುವನ್ನು ಹಿಡಿದುಕೊಡ್ಬೇಕನ್ನುವಂಥ ಆ ಒಂದು ಭಯಂಕರವಾದಂಥ ಅಸಹ್ಯ ಗುಣ ಅಲ್ಲಿ ತುಂಬಿ ಹಾಕಲ್ಪ ಯೇಸು ಅದನ್ನೆಲ್ಲ ನೋಡ್ತಾ ಇದ್ದಾರೆ. ಅವರೆಲ್ಲರ ಹೃದಯವು ಯೇಸುವಿನ ಮುಂದೆ ಬಿಚ್ಚು ಬಯಲಾಗಿತ್ತು ಪ್ರಿಯರೇ. ಆದರೂ ಯೇಸು ಅಲ್ಲಿ ಆ ಒಂದು ಗುಣವನ್ನು ತೋರಿಸಿಕೊಡ್ತಾ ಇದ್ದಾರೆ. ಮತ್ತೊಬ್ಬರ ಕಾಲುಗಳನ್ನು ತೊಳೆದು ನಾವು ಕ್ಷಮಿಸುವಂಥ ಒಂದು ಮಕ್ಕಳಾಗಿರ್ಬೇಕು. ಅವರೆಂಥ ಪಾಪಗಳನ್ನು ಮಾಡ್ತಾ ಇದ್ರು, ಆ ಕ್ಷಮೆ ಎನ್ನುವಂಥ ಹೃದಯ ನಮ್ಮ ಕಡೆ ತುಂಬಿ ಹಾಕಲ್ಪಟ್ಟಿರಬೇಕು ಎಂಬುದಾಗಿ ಯೇಸು ಕರ್ತನಲ್ಲಿ ನಮಗೆ ತೋರಿಸಿಕೊಡುವುದನ್ನು ನಾವು ನೋಡ್ಕೋತೇವೆ. ಅದಕ್ಕಾಗಿ ಎಫೆಸದವರು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಮೂವತ್ತೆರಡನೇ ವಚನದಿಂದ ನಾವು ನೇರವಾಗಿ ಅಲ್ಲಿ ನಾವು ನೋಡಿಕೊಂಡು ಏನಂದರೆ, ಕರ್ತನು ನಮ್ಮ ಗುರುವು ಹೇಗಿದ್ದಾರೋ ಅದು ಆತನಂತೆಯೇ ನಾವು ಕ್ಷಮಿಸುವಂಥ ಗುಣವನ್ನು ಹೊಂದಿಕೊಳ್ಬೇಕೆಂಬುದಾಗಿ ಎಫೆಸ ನಾಲ್ಕನೇ ಅಧ್ಯಾಯದ ಮೂವತ್ತೆರಡನೇ ವಚನ, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ, ದೇವರು ನಿಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದನಲ್ಲ, ಆದ್ದರಿಂದ ದೇವರ ಪ್ರಿಯರಾದ ಮಕ್ಕಳಿಗೆ ತಕ್ಕ ಹಾಗೆ ಆತನನ್ನು ಅನುಸರಿಸುವವರಾಗಿರ್ರಿ ಎಂಬುದಾಗಿ ನಮಗೆ ಕರೆ ಕೊಟ್ಟಿರುವುದನ್ನು ನಾವು ನೋಡ್ಕೋತೇವೆ. ಆತನನ್ನು ಅನುಸರಿಸುವವರಾಗಿರ್ಬೇಕು ಪ್ರಿಯ ನನ್ನ ದೇವಜನರೇ. ಅದಕ್ಕಾಗಿ ಯೇಸು ಕರ್ತನ ನೇರವಾಗಿ ನಮಗೆ ಕರೆ ಕೊಡುವುದಂದರೆ, ನೀವು ಕರ್ತನವರು ಎಂಬುದಾಗಿ ಹೇಳಿಕೊಳ್ಳುವಾಗ ಆತನು ನಡೆದಂತೆಯೇ ನೀವು ನಡೆಯುವುದಕ್ಕೆ ಬದ್ಧರಾಗಿದ್ರಿ ಎಂಬುದಾಗಿ ಒಂದು ಯೋಹಾನ ಎರಡನೇ ಅಧ್ಯಾಯದ ಐದು ಆರನೇ ವಚನದಲ್ಲಿ ನಾವು ನೋಡ್ಕೋತೇವೆ, ಯಾವನಾದರೂ ಆತನ ವಾಕ್ಯವನ್ನು ಕೈಕೊಂಡು ನಡೆದರೆ ಅವನಲ್ಲಿ ನಿಜವಾದ ದೇವರ ಮೇಲಿನ ಪ್ರೀತಿ ಪರಿಪೂರ್ಣವಾಗಿದೆ. ಇದರಿಂದಲೇ ಆತನಲ್ಲಿದ್ದೇವೆಂಬುದನ್ನು ತಿಳಿದುಕೊಳ್ಳುತ್ತೇವೆ. ಆತನಲ್ಲಿ ನೆಲೆಗೊಂಡವನಾಗಿದ್ದೇನೆಂದು ಹೇಳುವವನು ಕ್ರಿಸ್ತನು ನಡೆದಂತೆಯೇ ತಾನು ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ. ಪ್ರಿಯರೇ, ನಾವು ಒಂದು ಪ್ರಶ್ನೆ ನಾವು ಮಾಡಿಕೊಳ್ಬೇಕು. ಯೇಸು ನಡೆದಂತೆ ನಾವು ನಡೆಯುವುದಕ್ಕೆ ಆ ಕ್ಷಮಾಪಣೆ ಹೃದಯ ನಮ್ಮ ಕಡೆ ತುಂಬಿ ತುಳುಕುವಂಥದ್ದಾಗಿದೆಯೋ? ಅನೇಕ ಸಂದರ್ಭ ನಮಗೆ ಈ ಲೋಕದಲ್ಲಿ ಅನೇಕ ವಿಷಯಗಳು ನಮ್ಮ ಮುಂದೆ ಬರುವಾಗಲೂ ನಾವು ಕ್ಷಮಿಸುವಂತಹ ಒಂದು ಹೃದಯವನ್ನು ಪಡೆದುಕೊಂಡವರಾಗಿದ್ದೇವೋ, ಯೇಸುವಿನಂತೆ ನಮ್ಮ ಜೀವಿತವನ್ನು ನಡೆಸ್ತಾ ಇದ್ದೇವೆ ಎಂಬ ಪ್ರಶ್ನೆಯನ್ನು ಹಾಕಿಕೊಳ್ಳುತ್ತಾ ನಮ್ಮನ್ನು ಕರ್ತನ ಮುಂದೆ ತಗ್ಗಿಸಿಕೊಳ್ಳೋಣ. ಕರ್ತನೇ, ಆ ಕ್ಷಮಿಸುವಂಥ ಗುಣವನ್ನು ನನಗೆ ಅನುಗ್ರಹ ಮಾಡು. ಇನ್ನೂ ಅನೇಕ ಜನರು ಕ್ಷಮಿಸಿ ನಿನ್ನ ಪಾದಕ್ಕೆ, ನಿನ್ನ ಸನ್ನಿಧಾನಕ್ಕೆ ನಡೆಸುವಂಥ ಒಂದು ಸೌಭಾಗ್ಯಕ್ಕೆ ನಡೆಯುವಂತೆ ನಮ್ಮನ್ನು ಬಲಗೊಳಿಸು ಎಂಬುದಾಗಿ ಕರ್ತನ ಮುಂದೆ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣ. ಆ ರೀತಿಯಲ್ಲಿ ಆಗುವಂತೆ ಕರ್ತನ ನಿಮ್ಮನ್ನು ಆಶೀರ್ವದಿಸಲಿ. Thank you.